ದಾಬಸ್ಪೇಟೆ ಜನತೆಗೆ ಜ್ಞಾನಸಂಗಮ ಕಾಲೇಜಿನಿಂದ ವಿಶೇಷವಾದಂತಹ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಇನ್ನು ಜ್ಞಾನಸಂಗಮ ಕಾಲೇಜ್ ಎಜುಕೇಷನ್ ಟ್ರಸ್ಟ್ನ ವತಿಯಿಂದ ಜ್ಞಾನಸಂಗಮ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿ, ಮುಂದಿನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಸಾಧನೆ ಮಾಡಲು ಆಕಾಶ್ ಅಕಾಡೆಮಿ ವತಿಯಿಂದ ಜೆಇಇ ಮತ್ತು ನೀಟ್ ತರಬೇತಿ ಕೇಂದ್ರವನ್ನು ಆರಂಭಿಸಿದ್ದಾರೆ. ಹೌದು, ಈ ತರಬೇತಿ ಕೇಂದ್ರದಿಂದ ದಾಬಸ್ಪೇಟೆಯ ಜ್ಞಾನಸಂಗಮ ಕಾಲೇಜಿನಲ್ಲಿ ವಿಶಿಷ್ಟವಾದಂತಹ ಕೋಚಿಂಗ್ ಮುಂದಿನ ದಿನಗಳಲ್ಲಿ ದೊರೆಯಲಿದೆ. ಹೌದು, ಗ್ರಾಮೀಣ ಭಾಗದ ಮಕ್ಕಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ದೇಶದ ಪ್ರತಿಷ್ಠಿತ ಆಕಾಶ್ ಸಂಸ್ಥೆ ಜೊತೆಗೂಡಿ ಜೆಇಇ, ನೀಟ್, ಕೆಸೆಟ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮಕ್ಕಳನ್ನ ತಯಾರಿ ನಡೆಸಲು ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮೆಡಿಕಲ್, ಇಂಜಿನಿಯರಿಂಗ್ ಕನಸು ನನಸಾಗಿಸಲು ಜ್ಞಾನಸಂಗಮ ಕಾಲೇಜು ನೆರವಾಗಲಿದೆ ಎಂದು ಜ್ಞಾನಸಂಗಮ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಆರ್ ನಟರಾಜು ಹೇಳಿದರು. ಅವರು ದಾಬಸ್ಪೇಟೆ ಪಟ್ಟಣದ ಜ್ಞಾನಸಂಗಮ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಈ ಬಾರಿಯೂ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮವಾದಂತಹ ಫಲಿತಾಂಶ ಪಡೆದು ಉತ್ತೀರ್ಣರಾಗಿದ್ದು, ಬೆಂಗಳೂರು ಗ್ರಾಮಾಂತರ ಹಾಗೂ ತುಮಕೂರು ಜಿಲ್ಲೆಯ ಗ್ರಾಮೀಣ ಮಕ್ಕಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ದೇಶದ ಪ್ರತಿಷ್ಠಿತ ಆಕಾಶ್ ಸಂಸ್ಥೆ ಜೊತೆಗೂಡಿ ತುಮಕೂರಿನ ಎಸ್ಐಟಿ ಕಾಲೇಜು ಮುಂಭಾಗ ಹೊಸ ಬ್ಯಾಚನ್ನು ಆರಂಭಿಸಿದ್ದೇವೆ. ಎಂಟನೇ ತರಗತಿಯಿಂದಲೇ ನೀಟ್ ಮತ್ತು ಜೆಇಇ ಅಂತಹ ಪರೀಕ್ಷೆಗಳನ್ನು ಫೌಂಡೇಶನ್ ತರಗತಿಗಳನ್ನು ಪ್ರಾರಂಭಿಸಿದ್ದು, ಪಿಯುಸಿ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಯನ್ನು ಆಯೋಜನೆ ಮಾಡುತ್ತಿದ್ದು, ದಾಬಸ್ಪೇಟೆಯಲ್ಲೂ ಸಹ ಜ್ಞಾನಸಂಗಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಗುಣಮಟ್ಟದ ತಯಾರಿಯ ತರಬೇತಿ ನೀಡಲಿದ್ದೇವೆ ಎಂದು ಡಾಕ್ಟರ್ ನಟರಾಜು ಹೇಳಿದ್ದು ಹೀಗೆ.
Uh, apart from that, we are going to provide hostel facility those who are coming from uh, distant uh, places. And the transport uh, facility is available. Uh, we are uh, hiring almost uh, more than six buses to for uh, facilitate our uh, student. ನಮ್ಮ ಹಳ್ಳಿ ವಿದ್ಯಾರ್ಥಿಗಳಿಗೂ ಕೂಡ ಏನು ಸಿಟಿನಲ್ಲಿ ಸಿಗ್ತಾ ಇರೋ ಸೌಲಭ್ಯ ಸಿಗಬೇಕು. ಅವರು ಕೂಡ ಇಂಜಿನಿಯರ್ಸು ಮತ್ತು ಡಾಕ್ಟರ್ಸ್ ಆಗೋ ಆಸೆ ಇರುತ್ತೆ ಅವ್ರು. ಅದಕ್ಕೋಸ್ಕರ ಆಕಾಶ್ ಎಂಬ ಆಕಾಶ್ ಬೈಜೂಸ್ ಎಂಬ ಡೆಲ್ಲಿಯಿಂದ ಸಂಸ್ಥೆನ ನಾವು ಈ ಜ್ಞಾನ ಸಂಗಮ ಎಜುಕೇಷನ್ ಟ್ರಸ್ಟ್ ಜೊತೆಗೆ ಟೈಅಪ್ ಮಾಡ್ಕೊಂಡಿದ್ದೇವೆ.
ಯಾರು ತಾಲೂಕ್ ಲೆವೆಲಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮೆರಿಟಲ್ಲಿ ಪಾಸ್ ಆಗ್ತಾರೋ ಪ್ರತಿ ಸ್ಕೂಲ್ನ ಇಬ್ಬರು ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶವನ್ನು ನಮ್ಮ ಕಾಲೇಜಿನಿಂದ ನಾವು ಮಾಡಿಕೊಡ್ತೇವೆ. ಯಾರಾದರೂ ಬೇರೆ ಪ್ರ- ಪ್ರದೇಶದಿಂದ ಬರೋರು ನ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರೆ ಅವ್ರಿಗೂ ಕೂಡ ನಾವು ಉಚಿತ ಶಿಕ್ಷಣವನ್ನು ನಮ್ಮ ಪಿ ಯು ಸಿ ಇದರಲ್ಲಿ ಮಾಡಿಕೊಡ್ತೇವೆ. ಅದೇ ಥರದಲ್ಲಿ ಆಕಾಶ್ ಸಂಸ್ಥೆಯಿಂದ ಅವ್ರಿಗೆ ಆದಷ್ಟು ಫೆಸಿಲಿಟಿಗಳನ್ನ ನಾವು ಕನ್ಸೆಷನ್ ಮಾಡಿಕೊಡ್ತೇವೆ. ನಮ್ಮ ಕಾಲೇಜಿನಲ್ಲಿ ಐದರಿಂದ ಆರು ಬಸ್ ಬಸ್ಗಳನ್ನ ರನ್ ಮಾಡೋದ್ರಿಂದ ದೂರದ ಊರುಗಳಿಂದ ಬರೋಂಥ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗ್ತದೆ. ಆ, ನಮ್ಮ ಕಾಲೇಜಿನಿಂದ ಈ ಬಾರಿ ವಿದ್ಯಾರ್ಥಿ ನಿಲಯವನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾರಾದರೂ ಇಚ್ಛಿಸಿದಲ್ಲಿ ಅದರ ಫೆಸಿಲಿಟಿ ಕೂಡ ಉಪಯೋಗಿಸ್ಕೋಬೋದು. ಎಲ್ರಿಗೂ ಧನ್ಯವಾದಗಳು.
Students are preparing J E E Mains session one, which has happened in two thousand twenty-five.
ಇನ್ನು ಆಕಾಶ್ ಸಂಸ್ಥೆಯ ಪ್ರಾದೇಶಿಕ ವ್ಯವಹಾರ ವ್ಯವಸ್ಥಾಪಕ Premchand Roy ಮಾತನಾಡಿ, ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ Akash ಸಂಸ್ಥೆ ನೀಟ್ ಮತ್ತು ಇಂಜಿನಿಯರಿಂಗ್ನಂತಹ ಪರೀಕ್ಷೆಗಳಿಗೆ ತರಗತಿಗಳನ್ನು ನಡೆಸುತ್ತಾ ಬಂದಿದೆ.
More than twelve lakh students have appeared for the J E E Mains session one. So that means for seventeen thousand seats of uh, I I T and close to thirty-one thousand seats of uh, N I T, and then triple I T and I I S E R and I I S C and certain other government funded institutions.
ಕರ್ನಾಟಕದಲ್ಲೂ ಇಪ್ಪತ್ತೈದು ಅಕಾಡೆಮಿಗಳನ್ನು ಕಾರ್ಯನಿರ್ವಹಿಸುತ್ತಿದ್ದು, ರಾಷ್ಟ್ರೀಯ ಮಟ್ಟದ ಕಠಿಣವಾದ ಪರೀಕ್ಷೆಗಳನ್ನು ಸುಲಭವಾಗಿಸಿ ಮಕ್ಕಳು ಮೆಡಿಕಲ್, Engineering ಓದುವ ಕನಸನ್ನು ನನಸಾಗಿಸಲು ನೆರವಾಗುತ್ತಿದೆ.
But then taken together, close to fifty, sixty thousand good seats are there, from where if they are doing engineering, then they get good placements and good academics studies.
ಕಳೆದ ವರ್ಷ ನೀಟ್ ಪರೀಕ್ಷೆಯಲ್ಲಿ ಆಕಾಶ್ ಸಂಸ್ಥೆಯಿಂದ ಎಂಟು ವಿದ್ಯಾರ್ಥಿಗಳು ಏಳ್ನೂರ ಎಪ್ಪತ್ತಕ್ಕೂ ಅಧಿಕ ಅಂಕಗಳನ್ನು ಪಡೆದು ಏಳ್ನೂರ ಎಪ್ಪತ್ತು ಅಂಕಗಳನ್ನು ಗಳಿಸಿರುವುದು ವಿಶೇಷವಾಗಿದೆ ಎಂದು ಈ ಸಂದರ್ಭದಲ್ಲಿ Akash ಸಂಸ್ಥೆಯ ವ್ಯವಸ್ಥಾಪಕ Premchand Roy ಹೇಳಿದ್ದು ಹೀಗೆ.
For this only, the students come to Aakash. We are very happy that the student of Dobbaspet also, uh, from different S S L C schools, they can come here. Is also popular for K C E T examination. For the last consecutive four years, we proudly mention that the first ranker of K SET is coming from Karnataka Aakash centers. They are coming from different part of uh, Karnataka, but we proudly help them academically so that they can crack the exams of K SET and uh, score the perfect scores. Similarly, in J E E Mains and Advanced, when a student want to get into popular I I T colleges like I I T Mumbai, I I T uh, Dharwad, I I T uh, Madras or I I T Kharagpur, Kanpur and all, they require to uh, crack the J E E Mains and Advanced examination. For that also we are helping students. So in Dobbaspet here, uh, all the students who are taking P U C first uh, science, P U C second science, they will be given all the facilities so that they can prepare for physics, chemistry, botany, geology and mathematics subjects and all, and they can uh, avail the services of Aakash. We will be providing them excellent teacher. That is the number one thing. Aakash, we are having more than five thousand teachers working all across India who are helping students to uh, understand the difficult uh, concepts and all. Second thing will be they will be having complete study material. So in addition to the books which they'll be reading in P U C first Or uh, the C B S E, N C E R T books and all. Akash will give them well researched and scientifically developed study material. So complete study packages will be given to them both for medical and engineering K SET so that they can prepare better. Third thing which is good about Akash is regular revision, evaluation and practice papers. So a lot of tests, uh, which we call it fortnight test, term test, unit test, All India Akash test series, final test series, all such tests which help a student to evaluate themselves not at a individual level or at a city level, but at a state and uh, all India level, because we give that platform to the student that if they can compare their performance and prepare better. So the, the same question paper which uh, will be conducted in Dobbaspet or Tumkur, the same paper will be written by Chennai, Hyderabad, Delhi, Mumbai or Calcutta or Patna, Lucknow, Jammu Kashmir or Nagercoil student, because the national platform, that advantage we extend to the student because they are preparing for competitive exams which is of national level. So here and avail these services.
ಇನ್ನು ಇದೇ ವೇಳೆಯಲ್ಲಿ ಕಾಲೇಜಿನ ಜ್ಞಾನಸಂಗಮ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಕುಮಾರಸ್ವಾಮಿ ವಿ ಮಾತನಾಡಿ, ಗ್ರಾಮೀಣ ಭಾಗದ ಮಕ್ಕಳೇ ಹೆಚ್ಚಿರುವ ನಮ್ಮ ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಸಂಸ್ಥೆ ಕಾರ್ಯಪ್ರವೃತ್ತವಾಗಿದ್ದು, ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜು ಆಕಾಶ್ ಅಕಾಡೆಮಿ ಸಹಯೋಗದೊಂದಿಗೆ ನೀಟ್ ಮತ್ತು ಜೆಡಬ್ಲ್ಇ ತರಬೇತಿ ಆರಂಭಿಸಿದ್ದೇವೆ.
ಕಾರ್ಯದರ್ಶಿಯಾಗಿ ಕೆಲಸ ಆ, ಜ್ಞಾನಸಂಗಮ ಎಜುಕೇಷನ್ ಟ್ರಸ್ಟ್ನ ಅಡಿಯಲ್ಲಿ ಜ್ಞಾನಸಂಗಮ ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭಿಸಿ ಸತತ ಐದು ವರ್ಷಗಳಿಂದ ಕಾಲೇಜು ಪ್ರಾರಂಭವಾಗಿದೆ. ಕಳೆದ ಮೂರು ವರ್ಷಗಳಿಂದ ಉತ್ತಮ ಫಲಿತಾಂಶವನ್ನು ಕೊಡುವುದರ ಮುಖಾಂತರ ಆ, ಬೆಂಗ್- ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅತ್ಯುತ್ತಮವಾದಂತಹ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸಿದ್ದೀವಿ.
ಆಕಾಶ್ ಅಕಾಡೆಮಿ ನಮ್ಮ ಕಾಲೇಜಿನೊಂದಿಗೆ ಪ್ರಾರಂಭಿಸಿರುವುದು ಹೆಮ್ಮೆಯ ವಿಚಾರ. ಕೆಲವೇ ದಿನಗಳಲ್ಲಿ ಕಾರ್ಯಾಗಾರ ನಡೆಯಲಿದೆ ಎಂದು ಹೇಳಿದರು.
ಸಂಗಮ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ, ಜ್ಞಾನಸಂಗಮ ಎಜುಕೇಷನ್ ಟ್ರಸ್ಟ್ನ ಅಡಿಯಲ್ಲಿ ಜ್ಞಾನಸಂಗಮ ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭಿಸಿ ಸತತ ಐದು ವರ್ಷಗಳಿಂದ ಕಾಲೇಜು ಪ್ರಾರಂಭವಾಗಿದೆ. ಕಳೆದ ಮೂರು ವರ್ಷಗಳಿಂದ ಉತ್ತಮ ಫಲಿತಾಂಶವನ್ನು ಕೊಡುವುದರ ಮುಖಾಂತರ ಆ, ಬೆಂಗ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅತ್ಯುತ್ತಮವಾದಂತಹ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೀವಿ. ಅಧ್ಯಕ್ಷರ ಒಂದು ಮಾರ್ಗದರ್ಶನದ ಮೇರೆಗೆ ಹಾಗೂ ಎಲ್ಲ ನಿರ್ದೇಶಕರ ಆ, ಮೇರೆಗೆ ಉತ್ತಮವಾದಂಥ ಫಲಿತಾಂಶದ ಜೊತೆಗೆ ಉತ್ತಮವಾದಂತಹ ಫೆಸಿಲಿಟಿ ವ್ಯವಸ್ಥೆಯನ್ನು ನಾವು ಬಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಟಾಪರ್ಸ್ಗಳಿಗೆ ಉಚಿತವಾದಂಥ ಶಿಕ್ಷಣ ಕೊಡೋದಾಗಿರ್ಬೋದು, ಈ ರೀತಿಯಾದಂತಹ ಸೌಲಭ್ಯಗಳನ್ನು ನಾವೆಲ್ಲರೂ ಸಹ ಆ, ಇದನ್ನ ನೀಡ್ತಾ ಇದ್ದೀವಿ. ಹಾಗೆ ಈ ಶಿಕ್ಷಣ ಸಂಸ್ಥೆ ಉನ್ನತವಾಗಿ ಬೆಳಿಬೇಕು ಮತ್ತು ಈ ಕ- ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂತಹ ಮೆಡಿಕಲ್ ಸೀಟ್ನ ದೊರಕಿಸ್ಕೊಡ್ಬೇಕು ಮತ್ತು ಇಂಜಿನಿಯರ್ ಸೀಟ್ನಲ್ಲಿ ಉತ್ತಮವಾದಂತಹ ಆ, ಕಾಲೇಜುಗಳಿಗೆ ಆಯ್ಕೆ ಆಗಬೇಕು ಅನ್ನೋಂತಹ ನಿಟ್ಟಿನಲ್ಲಿ ಆಕಾಶ್ ಸಂಸ್ಥೆಯನ್ನ ನಾವು ಸಂಸ್ಥೆಗೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಆ, ನಾವು ಅದರ ಜೊತೆ ಆ, ಸಹಯೋಗದೊಂದಿಗೆ ಆಕಾಶ್ ಸಹಯೋಗದ ಸಹಯೋಗದೊಂದಿಗೆ ನಾವು ಕೆಲಸ ಮಾಡಬೇಕು ಅಂತ ಆ, ಈ ವರ್ಷದಿಂದ ಪ್ರಾರಂಭ ಮಾಡಿದ್ದು. ಆ, ಮುಂದಿನ ದಿನಗಳಲ್ಲಿ ಆ, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನ ಮೆಡಿಕಲ್ ಗೆ ಕಳಿಸ್ಬೇಕು ಮತ್ತು ಇಂಜಿನಿಯರ್ಗೆ ಒಳ್ಳೆ ಆ, ಉತ್ತಮವಾದಂತಹ ಶಿಕ್ಷಣ ಸಂಸ್ಥೆಗೆ ಆಯ್ಕೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಈ ಸಂಸ್ಥೆಗೆ ನಾವು ಜಾಯಿನ್ ಮಾಡ್ಕೊಂಡು ಪ್ರಾರಂಭವನ್ನ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಉಪಾಧ್ಯಕ್ಷ ಜಗದೀಶ್ ಜಿ, ಕಾರ್ಯದರ್ಶಿ ಕುಮಾರಸ್ವಾಮಿ ವಿ, ಪ್ರಾಂಶುಪಾಲರಾದ ಪುನೀತ್ ಕುಮಾರ್, ಸುಜಾತ, ಟ್ರಸ್ಟಿಗಳಾದ ಚಂದ್ರಾಧರ್, ಅವೈಜ್ ಅಹಮದ್, ತುಮಕೂರು ಆಕಾಶ್ ಬ್ರಾಂಚ್ನ ಮ್ಯಾನೇಜರ್ ಗೌತಮ್, ಉಪನ್ಯಾಸಕರುಗಳಾದ ಮಲ್ಲಿಕಾರ್ಜುನ್, ದಕ್ಷಿಣಾಮೂರ್ತಿ, ರಾಕೇಶ್ ಕುಮಾರ್, ವೀಣಾ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅಧ್ಯಕ್ಷರ ಒಂದು ಮಾರ್ಗದರ್ಶನದ ಮೇರೆಗೆ ಹಾಗೂ ಎಲ್ಲ ನಿರ್ದೇಶಕ.
ಈ ಮಾಧ್ಯಮಗೋಷ್ಠಿಯ ದೃಶ್ಯಾವಳಿಗಳ ಜೊತೆಗೆ ಕಾರ್ಯಕ್ರಮವನ್ನ ಕಾಲೇಜಿನಲ್ಲಿ ವಿನೂತನವಾದಂತಹ ಹಲವಾರು ಬದಲಾವಣೆಗಳನ್ನ ಮಾಡಿದ್ದಾರೆ.
ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ ಅಂತ ಹೇಳ್ತಾರೆ.
ಇನ್ನು ವಿಶೇಷವಾದಂತಹ ಪೂಜೆಯನ್ನು ಕೂಡ ನೆರವೇರಿಸಿದ್ದಾರೆ.
ತುಮಕೂರ್ದು ಇದು ದಾಬಸ್ ತುಮಕೂರಿನಲ್ಲಿ ಈಗ ಆಕಾಶ್ ಆಕಾಶ್ actually our management we people are decided to give.
ಇದರ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೇಶ್ Sridhar ಜೊತೆ K K Ram, Kadamba Kadga news, Dabaspete.